ಬೆಂಗಳೂರಿನಲ್ಲಿ ಅತಿ ದೊಡ್ಡ ಪ್ರಮಾಣದ I T raid ಆಗಿದೆ. ಚುನಾವಣೆಯ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಿ ಈ I T ದಾಳಿಯನ್ನು ನಡೆಸಲಾಗಿದೆ. ಕಳೆದ ಎರಡು ದಿನಗಳಲ್ಲಿ ನಡೆದಂತಹ ಈ ದಾಳಿ ಒಂದು ಲೋಕಸಭಾ ಕ್ಷೇತ್ರದ ಹದಿನಾರು ಕಡೆ I T ದಾಳಿಯಾಗಿದೆ. ಹಲವು ಉದ್ಯಮಿಗಳು ಮನೆ, ಕಚೇರಿ, ಬ್ಯಾಂಕ್ ಲಾಕರ್ಗಳನ್ನ ಗುರಿಯಾಗಿಸಿ ಈ ದಾಳಿ ನಡೆದಿದೆ. ಒಂದು ಪಾಯಿಂಟ್ ಮೂರು ಕೋಟಿ ನಗದು ಸಿಕ್ಕಿದ್ರೆ ಇಪ್ಪತ್ಮೂರು ಕೆಜಿ ಚಿನ್ನ, ಬೆಳ್ಳಿ, ಬೇನಾಮಿ ಆಸ್ತಿ ದಾಖಲೆಗಳನ್ನ I T ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಶಂಕರಪುರಂನಲ್ಲಿ ಮೂರು ಕೋಟಿಗೂ ಅಧಿಕ ಮೌಲ್ಯದ ನಾಲ್ಕು ಕೆಜಿ ಚಿನ್ನ ಸಿಕ್ಕಿದೆ. ಕಳೆದ ಎರಡು ತಿಂಗಳ ಎರಡು ದಿನಗಳಿಂದ I T ಅಧಿಕಾರಿಗಳು ದಾಳಿ ಮಾಡಿದ್ರು. ಈ ಸಂದರ್ಭದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷದಷ್ಟು ನಗದು ಹಣ, ಇಪ್ಪತ್ನಾಲ್ಕು ಕೆಜಿಯಷ್ಟು ಚಿನ್ನ ಸಿಕ್ಕಿದೆ. ಚುನಾವಣಾ ಅಕ್ರಮಕ್ಕೋಸ್ಕರ ಹಣವನ್ನ ಸಂಗ್ರಹಿಸಲಾಗಿತ್ತ ಅನ್ನೋದರ ಬಗ್ಗೆ ತನಿಖೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.